ಒಳ್ಳೇದಿಲ್ದ್ರೆ ನಾನು ಸತ್ತೋಯ್ತೀನಿ ಅನ್ಬೇಕೆ ಹೊರತು ನನಗೆ ಅವ್ನು ಸಿಗ್ಲಿಲ್ಲ ಅಂದ್ರೆ ಸತ್ತೋಯ್ತೀನಿ ಅನ್ನಂಗಿಲ್ಲ ನೀವು. ನನ್ನ ಜೀವನದಲ್ಲಿ ನಾನು ಗೆದ್ದಿದ್ದು ಸಜ್ಜನರ ಸಹವಾಸದಿಂದ. ನಮ್ಮ ಗುರುಗಳ ಮುಂದೆ ನಿಂತು ಮಾತಾಡುವ ಯೋಗ ಯೋಗ್ಯತೆ ಅವ್ರು ಕೊಟ್ಟಿದ್ದು. TR ನನ್ನ ಪಾಲಿಗೆ ದೇವರಾಗ್ಬಿಟ್ರು ಅವತ್ತು. ಏ ಬಿಡಿ ಬಿಡಿ ಬಿಡಿ, ಬೈ ಬಿಡಿ ಬಿಡಿ ಬಿಡಿ. ಏ ಮಗ ಹುಡುಗಿ ಸಖತ್ತಾಗ ಅವಳ್ಕಣೋ ಅಂತ ಹೇಳಿದಾಗ, ಏಯ್ ಏನ್ಕೋ ನೀನು ಶಾಲೆಗೆ ಬರೋದು? ಏ ಮಗ ಹುಡುಗಿ ಸಖತ್ತಾಗ ಅವಳ್ಕಣೋ ಅಂತ ಹೇಳಿದಾಗ, ಏಯ್ ಏನ್ಕೋ ನೀನು ಶಾಲೆಗೆ ಬರೋದು, ಹುಡುಗಿರ್ ನೋಡೋಕ ಅಂತ ಹೇಳೋ ಒಬ್ಬ ಫ್ರೆಂಡ್ ಹೊರ್ತು, ಮಗ ಆ ಹುಡುಗಿ ಅಲ್ಲ, ಈ ಕಡೆ ಇನ್ನೊಬ್ಳು ನೋಡಿ ಇವಳು ಚೆನ್ನಾಗವಳೆ, ಇಂಥವ್ರಿದ್ರೆ ಹಾಕ್ ಮತ್ತೆ ತಗ ಮತ್ತೆ. ಇನ್ನು ಸೆಕೆಂಡ್ PUC ಮುಗುವರ್ಷಲ್ಲಿ ಬರ್ಬಾರ್ದು. ನಿಮ್ಮ ಸ್ನೇಹಿತ ಹೆಂಗಿರ್ಬೇಕು ಅಂದ್ರೆ ಹೆಂಗಿರ್ಬೇಕು ಅಂತ ಹೇಳೋರು ನಮ್ಮ ಗುರುಗಳು. ನೀನೇನೋ ಒಂಚೂರು ಮಿಸ್ ಆಗಿ ಏನೋ ಕುಡಿಯೋಕೆ ಹೋದೆ, ಅಥವಾ ಯಾವುದೋ ಹುಡುಗಿ ಬಗ್ಗೆ ಕೆಟ್ಟದಾಗ ಮಾತಾಡಿದೆ, ಅಥವಾ ನಿಮ್ಮ ತಂದೆ ತಾಯಿ ಗೊತ್ತಿಲ್ದಂಗೆ ನೀನು ಗಾಂಜಾ ಸಿಗರೇಟ್ ಅಥವಾ ಇಂಥದ್ದೇನೋ ಮಾಡ್ತಿದೀಯ ಅಂದಾಗ ನಿನ್ನ ಜೊತೆ ಇರೋ ಸ್ನೇಹಿತ, ಹೇ ಏನು ಮಾಡ್ತಿದ್ದೀ ನೀನು, ಹಿಂಗೆಲ್ಲ ಮಾಡಬಾರ್ದಪ್ಪ, ಇದಕ್ಕೆಲ್ಲ ನಾವು ಬರೋದು ಅಂತ ಹೇಳೋನಿರಬೇಕು. ನಿಮ್ಮ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ನಿಮ್ಮ ಜೊತೆ ಇರೋ ಸ್ನೇಹಿತರು ಒಂದು ವೇಳೆ ಅದರಲ್ಲೂ ಹುಡುಗರು, ಆ ಹುಡುಗಿ ಚೆನ್ನಾಗಿ ಹೊಳ್ಕೊಣ ಅಂದಾಗ, ಮಗ ಆ ಹುಡುಗಿ ಬಿಡು, ಆ ಕಡೆ ನೋಡು, ಹಿಂಗೆ ಹೇಳೋನಿದ್ರೆ ನಾಳೆಯಿಂದ ಅವ್ನು ಸವಾಸ ಬಿಡಿ, ಇಲ್ಲ ಅವನು ಸರಿ ಮಾಡ್ಕೊಳ್ಳಿ. ನೀವು ಒಂದು ಹೇಳಿರೆ ನೀವು ನಿಂತ್ಕೊಂಡು ಮಾಡೋಣ ಅಂದ್ರೆ ಇಲ್ಲ ಅವ್ನು ಕೂತ್ಕೊಂಡು ಮಾಡೋಣ ಅಂತ ಇಟ್ಕೊಂಡ್ರೆ ಏನು ಮಾಡ್ತೀರಾ ನೀವು? ನನ್ನ ಜೀವನದಲ್ಲಿ ನಾನು ಗೆದ್ದಿದ್ದು ಸಜ್ಜನರ ಸಹವಾಸದಿಂದ ಅಲ್ವಾ? ಹಾಗಾಗಿ ಸರ್ವಜ್ಞನೆಂಬುವವನು ಗರ್ವದಿಂದ ಆದವನೇ, ಒಂದು ಎಲ್ಲರೊಂದೊಳಗೆ ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಎಲ್ಲರೊಂದೊಳಗೆ, ಎಲ್ಲರಿಂದ ಒಂದೊಂದು ಕಲಿಬೇಕು. ನನ್ನಿಂದ ಏನೋ ಒಂದು ಪಾಠ ಕಲ್ತ್ರ, ಗುರುಗಳಿಂದ ಏನೋ ಒಂದು ಪಾಠ ಕಲಿತ್ರ. ನೀವು ಹಾಗೆ ನೋಡಿದ್ರೆ ನಿಮ್ಮ ಗುರುಗಳನ್ನು ಕೇವಲ ನೀವು ಶಿಕ್ಷಕರಾಗಿ ನೋಡಬೇಡಿ, ಅವರ ವ್ಯಕ್ತಿತ್ವಗಳನ್ನು ನೀವು ಅನಲೈಸ್ ಮಾಡಿ. ಈಗ ನಮಗೆ ACS sir ಬಗ್ಗೆ ಹೇಳ್ತಾ ಇದ್ದಾರೆ, ಬಹುಶಃ ಅವರು ಆ ಸಮಯದಲ್ಲಿ ಈಗ ಜೋಕ್ ಬಗ್ಗೆ ಹೇಳ್ತಾ ಇದ್ರು. ಅವರು ಲೇಟಾಗಿ ಬಂದ್ರೆ ಏನನ್ನೋರು ಗೊತ್ತಾ, ಅಲ್ಲ ಕಳಲ್ಲ, ಇಲ್ಲಿ ಒಂದು ಕಲ್ಲು ಕಟ್ಬಿಟ್ಟು ಅಲ್ಲಿಗೆ ಹೆಸ್ರೆ ನಿಮ್ಮ ಊರಿಗೆ ಹೋಯ್ತೈತಿ, ಇಷ್ಟು ದೂರ ಇರೋದು ನೀವು ಇಷ್ಟು ಬೇಗ ಇಷ್ಟು ಲೇಟ್ ಬರ್ತೀರಲ್ರ. ನಾವು ಈ ಚೆನ್ನಾಗಿ ಓದೋ ಹುಡುಗರು ಮುಂದ್ಗಡೆ ಬೆಂಚಲ್ಲಿ, ನಾನು ಸ್ವಲ್ಪ ಸೆಕೆಂಡ್ PUC ಚೆನ್ನಾಗಿ ಓದ್ತಾ ಇದ್ದೆ, ಅವ್ರು ಹಂಗೆ ಹೇಳೋರು. ಮತ್ತೆ ಇವು ಯಾವ ಶಿಕ್ಷಕರು ಕೂಡ ನೀವು ಒಂದು ವೇಳೆ ಬೇಸರದಲ್ಲಿದ್ದರೆ ನಮ್ಮನ್ನು ಕರೆದು ಕೇಳೋರು, ಬರೀ ನಿಮ್ಮ ಪಾಠ ಹೋಮ್ವರ್ಕು ಇಷ್ಟೇ ಅಲ್ಲ, ಯಾಕೋ ಏನಾಯ್ತೋ, ಯಾಕೆ ಅಳ್ತೀಯೋ, ಹಿಂಗೆಲ್ಲ ನಮ್ಮನ್ನು ಕೇಳೋರು. ನನ್ನ ಭಾಗ್ಯ, ನನ್ನ ಪ್ರಾಥಮಿಕ ಶಿಕ್ಷಣ ಅಂದರೆ ಮಿಡ್ಲಿ ಸ್ಕೂಲ್, ಹೈಸ್ಕೂಲ್ ಅಥವಾ ಕಾಲೇಜ್, ಇದೇ ಲಾಸ್ಟು. ಇನ್ನು ಮುಂದೆ ನನ್ನ ಜೀವನ ನಾವು ಕಟ್ಟಿಕೊಂಡು. ಆದರೆ ಇಲ್ಲಿಯವರೆಗೂ ನಿಮಗೊಂದು ವೇಳೆ ಟೂರ್ಗೆ ಹೋಗ್ಲಿಕ್ಕೆ ದುಡ್ಡಿಲ್ಲ ಅಂದರೆ, ಅಥವಾ ಫೀಸ್ ಕಟ್ಲಿಕ್ಕೆ ದುಡ್ಡಿಲ್ಲ ಅಂದರೆ, ಅಥವಾ ಇನ್ಯಾವುದೋ ಕಾರಣಕ್ಕೆ ನೀವು ದುಃಖದಲ್ಲಿದ್ದರೆ ನಿಮ್ಮನ್ನು ಕರೆದುಬಿಟ್ಟು ಯಾಕೋ ಏನಾಯಿತು ಹೇಳು ಅಂತ ಕೇಳೋ ಒಬ್ಬ ಶಿಕ್ಷಕ ನಿಮಗೆ ಸಿಕ್ಕ ಅಂದರೆ ನಿಮ್ಮ ಜೀವನದಲ್ಲಿ ನೀವು ಗೆದ್ರಿ ಅಂತ.
ಅಂತ ಶಿಕ್ಷಕರು ಸಿಕ್ಕಿದ್ದಾರಲ್ಲ, ಸಿಕ್ಕಿದ್ದಾರಾ? ಆ ಶಿಕ್ಷಕರಿಗೆ ನೀವು ಅವರು ಮುಂದಿದ್ದಾಗಲೂ ಅಥವಾ ಅವರು ಇಲ್ಲದೇ ಇದ್ದಾಗಲೂ ಒಂದೇ ಗೌರವವನ್ನು ಕೊಡಬೇಕು. ನಾನು ಬಹಳಷ್ಟು ಸಾರಿ ನೋಡಿದ್ದೀನಿ, ಯಾವಾಗ ನಿಮ್ಮ ಹೃದಯದಲ್ಲಿ ನಿಮ್ಮ ಗುರುಗಳ ಕುರಿತು ಶ್ರದ್ಧೆ ಹಾಗೂ ಅವರು ಮುಂದೆ ಇಲ್ಲದೇ ಇದ್ದಾಗಲೂ ಅವರ ಕುರಿತು ಒಂದು ಭಕ್ತಿ ಹಾಗೂ ಶುದ್ಧ ಅಭಿಪ್ರಾಯ ಇರೋದಿಲ್ವೋ ಅಂಥವ್ರು ಉದ್ಧಾರ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾನು ಗುರುಗಳು ಫೋನ್ ಮಾಡಿದಾಗ ಅಷ್ಟೇ ಹೇಳಿದೆ, ಯಾಕಂದರೆ ನಂದು ಇವತ್ತು ಸಂಜೆ ಕಾರ್ಯಕ್ರಮ ಇದೆ, ನಾನು ಬೇಗ ಹೋಗಲೇಬೇಕು. ಆದರೆ ನಾನು ಆ ಗುರುಗಳಿಗೆ ಹೇಳಿದೆ, ಸರ್ ನೀವು ಒಂದು ದಿವಸ ಮುಂಚೆ ಹೇಳಿ ಸರ್, ನಾನು ಬರ್ತೀನಿ. ಯಾಕಂದರೆ ನಾವು ಇಲ್ಲಿವರೆಗೂ ಎಷ್ಟೇ ಕಾರ್ಯಕ್ರಮ ಮಾಡಿರ್ಬೋದು, ನಾವು ಓದಿದ ಕಾಲೇಜಲ್ಲಿ ನಮ್ಮ ಗುರುಗಳ ಮುಂದೆ ನಿಂತು ಮಾತಾಡುವ ಯೋಗ್ಯತೆ ಅವರು ಕೊಟ್ಟಿದ್ದು. ಹಾಗಾಗಿ ನೀವು ನನ್ನ ಕುರಿತು ತಿಳ್ಕೊಳ್ಬೇಕು ಅಂದರೆ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ Shrinivas Ajjanahalli ಅಂತ ಟೈಪ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ನಾನು ಯಾಕೆ ಇದನ್ನು ಹೇಳಿದೆ ಅಂದರೆ, ನಿಮ್ಮ ಊರಿನ ಮುಂದೆ ನೋಡಿ, ನನ್ನ ಅಜ್ಜನಹಳ್ಳಿ ಇದೆಯಲ್ಲ, ಅದು ನನ್ನ ಅಜ್ಜಿ ಊರು, ನನ್ನ ಸ್ವಂತ ಊರಲ್ಲ. ಆದರೆ ನಾನು ಆ ಊರಲ್ಲಿ ಬೆಳೆದ ಋಣ ನನ್ನ ಮೇಲಿದೆ. ಅದಕ್ಕೆ ನನ್ನ ಹೆಸರು ಮುಂದೆ ಅಜ್ಜನಹಳ್ಳಿ ಅಂತ ಸೇರ್ಕೊಂಡಿದ್ದೀನಿ. ನನ್ನಿಂದ ಆ ಊರಿಗೆ ಹೆಸರು ಅಂತ ಖಂಡಿತ ಇಲ್ಲ, ಗೊತ್ತಿಲ್ಲ ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ಆದರೆ ನೀವು ಓದಿದ ಕಾಲೇಜು ಅಥವಾ ನೀವು ಓದಿದಂತಹ ಶಾಲೆ ಅಥವಾ ನಿಮ್ಮ ತಂದೆ ತಾಯಿ, ನಿಮ್ಮ ಊರು, ನಿಮ್ಮ ಹೆಸರು ಹೇಳಿದ್ರೆ ಅಥವಾ ನಿಮ್ಮ ಊರ ಹೆಸರು ಹೇಳಿದ್ರೆ, ಈಗ ನಾವು ಹೇಳ್ತೀವಿ ಪ್ರಾಣೇಶ್ ಗಂಗಾವತಿ ಕೇಳಿದಿರಲ್ಲ, ಜೋಕ್ ಮಾಡ್ತಾರಲ್ಲ ಗಂಗಾವತಿ ಪ್ರಾಣೇಶ್ ಕೇಳಿದಿರಾ? ಹಾಗೆ ನಾವು ಪ್ರಾಣೇಶ್ ಅಂದರೆ ಗಂಗಾವತಿ ಅಂದರೆ ಓ ಪ್ರಾಣೇಶ್ ಅವ್ರ ಊರಾ ಅಂತ ಕರಿತೀವಿ. ಹಾಗೆಯೇ ನಿಮ್ಮ ಹೆಸರು ಹೇಳಿದಾಗ ಅಥವಾ ನಿಮ್ಮ ಊರ ಹೆಸರು ಹೇಳಿದಾಗ ನಿಮ್ಮನ್ನು ನೆನಪು ಮಾಡ್ಕೊಳ್ಬೇಕು, ಹಾಗಿರಬೇಕು. ಹಾಗಾಗಿ ನೀವು ಬಲೂನಿನ ಕತೆ ನೆನ್ಪಿಟ್ಕೊಳ್ಳಿ. ಯಾವಾಗಾದರೂ ಕನ್ನಡಿ ಮುಂದೆ ನಿಂತಾಗ ನಾನು ಕಪ್ಪು, ನಾನು ಚೆನ್ನಾಗಿಲ್ಲ ಹಾಗಂತ ನಾನು ಸುಂದರಿ ಅನ್ನಲೂ ಕೂಡ ನೀವು ಮೆರೆಯೋ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ಯಾವ ಸುಂದರಿಯೂ ಕೂಡ ಇಲ್ಲಿವರೆಗೂ ಅರಮನೆಯಲ್ಲಿ ತನ್ನ ಸ್ಮಶಾನವನ್ನು ನಿರ್ಮಾಣ ಮಾಡಿಕೊಂಡಿಲ್ಲ, ಹೌದಲ್ಲ? ದೇಹದ ಚರ್ಮ ಅಥವಾ ನಿಮ್ಮ ದೇಹದ ಆಕಾರ ನಮ್ಮ ಯೋಗ್ಯತೆಗಳನ್ನು ಖಂಡಿತ ನಿರ್ಧಾರ ಮಾಡುವುದಿಲ್ಲ. ಒಂದು ಹಂತದವರೆಗೂ ಅನಿಸುತ್ತೆ, ಒಬ್ಬ ರೂಪದರ್ಶಿಗೆ ತನ್ನ ರೂಪವೇ ಬಂಡವಾಳ, ಒಬ್ಬ ಮಾತುಗಾರನಿಗೆ ತನ್ನ ಧ್ವನಿ ಅಥವಾ ತನ್ನ ಜ್ಞಾನ ಬಂಡವಾಳ, ಒಬ್ಬ ಹಾಡುಗಾರನಿಗೆ ತನ್ನ ಧ್ವನಿ ಬಂಡವಾಳ, ಒಬ್ಬ ಕವಿಗೆ ತನ್ನ ಬರವಣಿಗೆಯೇ ಬಂಡವಾಳ. ನಿಮಗೊಂದು ಬಂಡವಾಳ ಏನು ಇರಬೇಕಲ್ಲ, ಕಂಡಿಡ್ಕೊಳ್ಳಿ. ನೀವೇನು ಚೆನ್ನಾಗಿ ಮಾತಾಡ್ತೀರಾ ಅಥವಾ ಚೆನ್ನಾಗಿ ಹಾಡ್ತೀರಾ ಅಥವಾ ಏನೋ, ಈಗ ನೋಡಿ ಈ ಕಾರ್ಯಕ್ರಮ ಹಿಂಗ್ರು ಆಯೋಜನೆ ಮಾಡ್ತಾರಲ್ಲ, ಈ ಟೇಬಲ್ ಎತ್ತಿಕ್ಕೋದು, ಅಲ್ಲೇನೋ ಕಿತ್ತೋದಾಗ ಓಡ್ ಬರೋದು, ಇದೆಲ್ಲರಿಗೂ ಬರಲ್ಲ. ಆ ಹುಡುಗ ಎದ್ದು ಬಂದ, ಯಾರೋ ಆ ಹುಡುಗ, ಹಾಂ ಅದು ಎದ್ದು ಬಂದ, ನೀವು ಅದನ್ನು ಚಪ್ಪಲಿ ಹೊಡಿಬೇಕು. ಹಾಂ ಚಪ್ಪಲಿ ಹೊಡ್ರಿ. ನಾನು ಹೇಳ್ತೀನಿ, ಸ್ಟೇಜ್ ಫಿಯರನ್ನು ನೀಗಿಸ್ಕೊಳ್ಳಿಕ್ಕೆ ಇದಕ್ಕಿಂತ ದೊಡ್ಡ ಅವಕಾಶ ಇಲ್ಲ. ಹಂಗೇನೋ ಕಿತ್ತೋದಾಗ ಓಡ್ ಬರೋಕಿದೆಯಲ್ಲ, ಅದು ಎಲ್ರಿಗೂ ಆಗಲ್ಲ. ಅವಂತ ಎಲ್ರು ಬಂದ್ಬಿಟ್ಟಿರ, ಜಾಗಿಲ್ಲ.
ಹಾಗಾಗಿ ನಾನು ಇದೇ ಮಾಡ್ತಾ ಇದ್ದೆ. ನಾನು ಓದ್ತಿದ್ನೋ ಇಲ್ವೋ ಅದಾಮೇಲೆ, ಆದರೆ ನಾನು ಇದನ್ನು ಮಾಡ್ತಿದ್ದೆ. ಏನಂದರೆ ಒಂದು ಪ್ರೋಗ್ರಾಮ್ ಅಂದರೆ ಮೊದಲೇ ಓಡಾಡೋದು, ಎಲ್ಲಿ ಎಷ್ಟು ಏನು ಅಡುಗೆ. ಈಗ ಫೋನ್ ಮಾಡಿದ್ರೆ ಇಷ್ಟೊತ್ತಿನ ಸರ್ ಅಡುಗೆ ರೆಡಿ ಇದೆ, ನಾವು ಓಡೋದು ಎಲ್ಲ ಮಾಡ್ತಿದ್ದು. ಹಾಗಾಗಿ ನಿಮ್ಮ ಮನೆಯಲ್ಲೂ ಅಷ್ಟೇ, ನಾನು ಓದ್ತಾ ಇರೋ ಹುಡುಗ, ನಾನು ಓದೋದು ಬಿಟ್ಟು ಕಾಲೇಜ್ಗೆ ಹೋಗಿ ಬರೋದು ಬಿಟ್ಟು ಬೇರೆ ಏನೂ ಮಾಡಲ್ಲ. ಇಲ್ಲ, ನಿಮ್ಮ ಅಪ್ಪನಿಗೆ ಹೊಲ್ದತ್ರ ನೇಗ್ಲು ಹೊತ್ಕೊಂಡು ಹೋಗ್ಲಿಕ್ಕೆ ನಿಮಗೆ ಬರಬೇಕು. ನಿಮ್ಮಪ್ಪ ಏ ಅಲ್ಲಿ ಉಲ್ಕು ಇದು ಮಡ್ಗಿರಿ ಗುಣ ಹೋಗಿ ತಾಂಬರೋ ಅಂದರೆ, ಇಲ್ಲ ನಾನು ಸ್ಟೂಡೆಂಟು, ನಾನು ಯಾಕೆ ಹೋಗಿ, ಇಲ್ಲ ಇಲ್ಲ. ನಾನಿವತ್ತು ನನ್ನ ಮನೆಯಲ್ಲಿ ದೇವ್ರ ದಯೆಯಿಂದ ಒಂದು ಆಶ್ರಮ, ಒಂದು ಮನೆ ಕಟ್ಕೊಳ್ಳುವಷ್ಟು ಶಕ್ತಿಯನ್ನು ಭಗವಂತ ನನಗೆ ಕೊಟ್ಟಿದ್ದಾನೆ. ನನ್ನ ತಾಯಿ ಜೊತೆ ನಾನು ಏನೋ ಕಸ ಗುಡಿಸ್ಬೇಕಾ ಅಥವಾ ಪಾತ್ರೆ ತೊಳಿಬೇಕಾ, ಇಂಥದ್ದೇನೋ ನಾನು ಮಾಡ್ತೀನಿ. ಹಾಗಾಗಿ ನಿಮ್ಮನ್ನು ನೀವು ಮಿತಿಗೊಳಿಸ್ಕೊಳ್ಬೇಡಿ. ಇಲ್ಲಿಂದ ಶುರು ಮಾಡಿ. ಮುಂದಿನ 2 ವರ್ಷ, ಅದರಲ್ಲೂ ಪ್ರಥಮ PUC ಇನ್ನು 2 ವರ್ಷ ಇದೆಯಲ್ಲ, ನಿಮ್ಮ ಜೀವನವನ್ನು ಎಲ್ಲೂ ಕೂಡ ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ನೋಡಬೇಡಿ ಅಂತ ನಾನು ಹೇಳಲ್ಲ. ಆದರೆ ಏನಾದರೂ ಒಳ್ಳೇದು ನೋಡಿ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಪಂಚೇಂದ್ರಿಯಗಳಿದ್ದಾವಲ್ಲ, ಇವುಗಳಿಗೆ ಯಾರನ್ನಾದರೂ ಏನನ್ನಾದರೂ ಪರಿಚಯ ಮಾಡಿಕೊಡೋ ಮುನ್ನ ಎಚ್ಚರವಾಗಿರಿ. ನನ್ನ ಕಾರ್ಯಕ್ರಮಕ್ಕೆ ಇವತ್ತು ಎಷ್ಟೊಂದು ಜನ ಫೋನ್ ಮಾಡ್ತಾರೆ, ಸರ್ ನಾನೊಬ್ಬನ ಪ್ರೀತಿ ಮಾಡ್ತಾ ಇದ್ದೆ ಸರ್, ಅವನು ಒಂದು ವರ್ಷದಿಂದ ಮಾತಾಡ್ದ ಸರ್, ಈಗ ನಾನು ಫೋನ್ ಎತ್ತಾ ಇಲ್ಲ ಸರ್. ಹೌದಾ, ಯಾಕವ್ವ? ಗೊತ್ತಿಲ್ಲ ಸರ್. ಈಗ ಎತ್ತಲಿಲ್ಲ ಅಂದರೆ ನಿನಗೇನು ಕಷ್ಟ? ಇಲ್ಲ ಸರ್, ನನಗೆ ಅವ್ನು ಮಾತಾಡಲೇಬೇಕು, ಅವ್ನ ಧ್ವನಿ ಕೇಳಿಸ್ಕೊಳ್ಳೋದು. ಅಯ್ಯೋಯ್ಯೋ ತಾಯಿ, ಅಂದರೆ ಅವನ ಧ್ವನಿಯನ್ನ ಇವಳು ಕಿವಿಯ ಮೂಲಕ ಕೇಳಿಸ್ಕೊಳ್ತಿದ್ಯಲ್ಲ, ಈಗ ಚಟ ಆಗ್ಬಿಟ್ಟಿದೆ ಆಕೆಗೆ. ಅವನ ಧ್ವನಿ ಇಲ್ಲದೆ ಹೋದ್ರೆ ಅವಳು ಸತ್ತೋಯ್ತಾಳೀಗ. ಹಾಗೆ ನೀವು ನಮ್ಮ ತಂದೆ, ನಮ್ಮ ತಾಯಿ ಅಥವಾ ದೇವರ ವಾಕ್ಯಗಳು, ದೇವರ ಗೀತೆಗಳು ಅಥವಾ ಒಳ್ಳೆ ವಿಚಾರ, ಒಳ್ಳೇದಿಲ್ದ್ರೆ ನಾನು ಸತ್ತೋಯ್ತೀನಿ ಅನ್ಬೇಕೆ ಹೊರತು ನನಗೆ ಅವ್ನು ಸಿಗ್ಲಿಲ್ಲ ಅಂದ್ರೆ ಸತ್ತೋಯ್ತೀನಿ ಅನ್ನಂಗಿಲ್ಲ. ನೀವು ಸಿನಿಮಾ ನೋಡಂಗೆ ಅನ್ನಂಗಿಲ್ಲ. ಸಿನಿಮಾದವ್ರು 5 ನಿಮಿಷ ಆ್ಯಕ್ಟ್ ಮಾಡಿ ದುಡ್ಡು ಇಸ್ಕೊಂಡು ಮಂತಕ್ಕೆ ಹೋಯ್ತಾರೆ, ನೀವೆಲ್ಲ ಥಿಯೇಟ್ರಿಂದ ಬಂದು ಮತ್ತೆ ಅದನ್ನೇ ಮುಂದುವರಿಸ್ತೀರಾ? ಹಂಗೆ ಮಾಡಂಗಿಲ್ಲ. ಈ ಸಮಯದಲ್ಲಿ ಮನೇಲಿ ಒಂದಷ್ಟು ಪುಸ್ತಕಗಳನ್ನ ತಂದಿಟ್ಕೊಳ್ಳಿ. ನಿಮ್ಮ ತಂದೆ ತಾಯಿಗೆ ಎಜುಕೇಟ್ ಮಾಡಿ. ನಿಮ್ಮ ತಂದೆ ತಾಯಿಗೆ ಸೈನ್ ಹಾಕ್ಲಿಕ್ಕೆ ಬರಲ್ವ, ಕಳಿಸ್ಬೇಕು ನೀವು. ಬ್ಯಾಂಕ್ ಹೋಗಿ ಎಷ್ಟು ದಿನ ಅವ್ರು ಹೆಬ್ಬೆಟ್ಟು ಒತ್ತೋದು? ಅಮ್ಮ ನಿಂಗೆ ಸೈನ್ ಹಾಕಕ್ಕೆ ಬರುತ್ತಾ? ಇಲ್ಲಮ್ಮ ಬರಲ್ಲ. ಹಾಂ ಕಲಿಸ್ತೀನಿ ನಾನು. ಅಪ್ಪ ನಿನಗೆ ಬರುತ್ತಾ? ಕಲಿಸ್ತೀನಿ. ಒಂದು ವೇಳೆ ಎಜುಕೇಟೆಡ್ ಇದ್ರ ಗ್ರೇಟ್, ಇಲ್ವಾ ನಮ್ಮ ಅಜ್ಜಿಗೆ ನಾನು ಹಾಗೆ ಮಾಡ್ತಿದ್ದೆ. ಪುಟ್ಟಮ್ಮ ಅಂತ ಬರ್ಸೋದು ಅವ್ರಿಗೆ 1ನೇ ಕ್ಲಾಸ್ ಓದಿಲ್ಲ, ಬರೀ ಪಟ್ಟಮ್ಮ ಪಟ್ಟಮ್ಮ ಅಂತ ಬರೆಯೋರು ಅವರು. ನಾನು ಇವತ್ತು ನಮ್ಮ ಅಜ್ಜಿ, ನಮ್ಮ ಅಮ್ಮನೂ ಓದಿಲ್ಲ, ಅವರು 1ನೇ ಕ್ಲಾಸ್ ಓದಿಲ್ಲ, ನಮ್ಮ ಅಜ್ಜಿನೂ ಓದಿಲ್ಲ. ನಮ್ಮಮ್ಮ ಲಕ್ಷ್ಮಮ್ಮ ಅಂತ ಈಗ ಬರೆಯುತ್ತೆ, ಮೊದಲೆಲ್ಲ ಹೆಬ್ಬೆಟ್ಟು. ನಿಮ್ಮ ಎಜುಕೇಷನ್ ಪಡ್ಕೊಂಡು ನಿಮ್ಮ ತಂದೆ ತಾಯಿಗೆ ನೀವು ಕೊಡೋ ದೊಡ್ಡ ಉಡುಗೊರೆ ಅಂದರೆ ಅವರಿಗೆ ಸೈನ್ ಹಾಕ್ಲಿಕ್ಕೆ ಬರೋದನ್ನು ನೀವು ಕಲಿಸಬೇಕು ಅಲ್ವಾ? ಸೊ ಇದು ಈ ಮೂಲಕ ನಿಮ್ಮನ್ನು ನಾನು ಕೇಳ್ಕೊಳ್ಳೋದು, ನೀವು ಒಳ್ಳೆ ಕಾಲೇಜನ್ನು ಆಯ್ಕೆ ಮಾಡಿದ್ದೀರಿ. ಒಂದು ವೇಳೆ ನಾನು ಕಡೆಯದಾಗಿ ಹೇಳ್ತೀನಿ, ನಾನು ಒಂದ್ಸಲಿ ಟ್ರಿಪ್ ಹೋಗಿದ್ದೆ, ಇವರು ಸರಿ ಹೇಳ್ತಾರೆ ನಿಮಗೆ ಅದ್ರ ಬಗ್ಗೆ. ಈ ಮುರುಡೇಶ್ವರ ಹೋಗಿದ್ದು, ಆವಾಗ ಅಲ್ಲಿ ಸಮುದ್ರ ಇದೆಯಲ್ಲ, ಎಲ್ಲ ಸಂಜೆ ಟೈಮು ಎಲ್ಲ ಈಜಾಡ್ಲಿಕ್ಕೆ ಒಳಗಡೆ ಹೋಗಿದ್ದಾರೆ, ಬಟ್ಟೆ ಎಲ್ಲ ದಡದಲ್ಲೇ ಇಕ್ಕೋಗಿದ್ದಾರೆ. ನಾನು ಅದೇ ಥರ, ಇವಾಗೇನೋ ಸ್ವಲ್ಪ ಪರವಾಗಿಲ್ಲ, ಆವಾಗ ಏನು ಪೆನ್ನಿಗಿಂತ ಸಣ್ಣ ಇದೆ ಅಂದ್ಕೊಳ್ಳಿ, ಕುಳ್ಳ ಸಣ್ಣ ಬಟ್ಟೆ ಬಿಚ್ಬಿಟ್ಟು ಬೀಚಿನ ದಡದಲ್ಲಿ ಇಟ್ಬಿಟ್ಟು ಎಲ್ಲ ಈಜಾಡ್ಲಿಕ್ಕೆ ಹೋಗಿದ್ವಿ ಅಂದ್ರೆ ನೀರಿನ ಆಟ ಆಡ್ತಾರಲ್ಲ. ಅದ್ರಲ್ಲಿ ಒಬ್ಬರು ಮೇಷ್ಟ್ರು ಇದು ಮಾಡಿದ್ರು, ಒಬ್ಬರು ಚೇತನ್ ಸರ್ ಅಂತ ಇದ್ರು. ಆಯ್ತಂದ್ರು, ಬರ್ರಿ ಸ್ನಾನ ಮಾಡೋಣ. ಇವರು ಎಲ್ಲ ವಿದ್ಯಾರ್ಥಿಗಳನ್ನ ತಡಿಯಪ್ಪ ಆ ಕಡೆ ಹೋಗ್ಬಿಟ್ಟವರು, ಯಾರೋ ನುಣ್ಣಗೆ ಹೋಗ್ಬಿಟ್ಟಾರ ಆಮೇಲೆ ಸಮುದ್ರ ಜೊತೆ, ಇಂಥದ್ದೇನೋ ಭಯ ಇವ್ರಿಗೆ ಇದ್ದೇ ಇದೆ, ನಮಗದು ಗೊತ್ತಿಲ್ಲ. ಇವರು ಒಂದು ಕಡೆ ಹುಡುಗಿರು ಯಾಕಂದ್ರೆ ಆ ಕಡೆ ಹೋಗ್ಬಿಟ್ಟವ್ರು, ಯಾರೋ ಕೊಚ್ಕೊಂಡು ಹೋಗ್ಬಿಟ್ಟವ್ರು, ಶಿವನ ಪಾದ ಸೇರ್ಕೊಂಡ್ಬಿಟ್ಟವ್ರು ಮೊದಲೇ ಮುರುಡೇಶ್ವರ. ನಮ್ಮನ್ನು ಒಂದು 5 ಜನನ ಈ ಮೇಷ್ಟ್ರು ಸಪ್ರೇಟ್ ಆ ಕಡೆ ಕರ್ಕೊಂಡು ಹೋಗ್ಬಿಟ್ಟಾರೆ, ಮುಗೀತು ಬನ್ನಿ ಸ್ನಾನ ಮಾಡ್ಕೊಂಬರೋಣ ಅಂತ. ಇವ್ರು ಎಲ್ಲಾರನ್ನೂ ಬನ್ನಿ ಬನ್ನಿ ಆಯ್ತು ಆಯ್ತು ಎಲ್ಲ ಬನ್ನಿ ಎಲ್ಲ ಕರ್ಕೊಂಡರಿ, ಇನ್ನು 5 ಜನ ಇಲ್ಲ. ಎಲ್ಲರೂ ಅವ್ರವ್ರ ಬಟ್ಟೆ ತಗೊಂಡು ಸ್ನಾನಕ್ಕೆ ಹೋದ್ರೆ, ಬಟ್ಟೆ ತಗೊಂಡು ಹೋಗಿರಪ್ಪ ಇಲ್ಲ ಸ್ನಾನಕ್ಕೆ ಹೋಗ್ಯಾರ, ನಾನು ಬಟ್ಟೆ ಬಿಟ್ಟು ಹೋಗ್ಬಿಟ್ಟಿನಿ. ಅವ್ರೇನು ಅಂದ್ಕೊಂಡ್ರು, ಓ ಶಿವನ ಪಾದ ಸೇರ್ಕೊಂಬಿಟ್ಟಾನೆ, ಏನು ಎಲ್ಲ ಯಾರ್ಯಾರಿಗೋ ಫೋನ್ ಮಾಡ್ತವ್ರೆ, ಏನೇನೋ ಮಾಡ್ತವ್ರೆ. ನಾನು ಖುಷಿಯಾಗಿ ಸ್ನಾನ ಆಯಿತು ಅಂತ ಬಟ್ಟೆ ತಾಣಕ್ಕೆ ಹಿಂಗೆ ಕೈ ಇಡ್ತೀನಿ, ಏನೋ ಒಂದು ಕೆಟ್ಟ ಶಬ್ದ ಕೇಳಿಸ್ತು. ನಿನ್ನ ಅಂತ ಏನೋ ಒಂದು ಶಬ್ದ, ಯಾರಿದು ಅಂತ ನೋಡ್ತೀನಿ, ಎಲ್ಲ ಬೈತವ್ರೆ, ಹಾಳಾಗಿ ಹೋಗ್ಬಿಟ್ಟಿದ್ದಲ್ಲೋ ಆ ಬೇವರ್ಸಿ. ಎಂತೆಂಥ ಮಾತು ಅಂದ್ರೆ, ನಾನೊಬ್ಬ ಸಜ್ಜನ ಹುಡುಗನಾಗಿ ನಾನು ಅಲ್ಲಿಯವರು ನಮ್ಮ ಅಪ್ಪ ಬೈದಿರ್ಲಿಲ್ಲ, ನಮ್ಮ ಅವ್ವ ಬೈದಿರ್ಲಿಲ್ಲ, ನಮ್ಮ ಅಪ್ಪವನು ಬೈದಿರ್ಲಿಲ್ಲ, ನೀನು ಹಾಳಾಗಿ ಹೋಗ್ಬಿಟ್ಟಿದ್ಯಾ ಅನ್ಕೊಂಡಿದ್ವಲ್ಲೋ, ಹೋಗೋದು ಐತಿ ಹಾಳಾಗಿ ಬಟ್ಟೆ ಹಾಕ್ತಗೊಂಡು ಹೋಗಿಲ್ಲ. ನಾನು ಬಟ್ಟೆ ಅಂದ್ರೆ ಬಟ್ಟೆ ಐತೆ ಇವನಿಲ್ಲ ಅಂದ್ರೆ ಇನ್ನೇನು ಅನ್ಕೊಬೇಕು, ಹೋಗ್ಬಿಟ್ಟಿದ್ದಾನೆ ಇವನು. ಅವತ್ತೇ ಕೊನೆ ಯಪ್ಪ ಬಾಯಿಗೆ ಬಂದಂಗೆ ಬೈದಾಕ್ಬಿಟ್ರು. TR ನನ್ನ ಪಾಲಿಗೆ ದೇವ್ರಾಗ್ಬಿಟ್ರು ಅವತ್ತು. ಏ ಬಿಡಿ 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 ಬೈ ಬಿಡಿ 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 ಅಲ್ಲ, ಅವ್ರ ಆಮೇಲೆ ಬೈದಿದ್ರೋ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನ ಕಣ್ಣು ಮುಂದೆ ಅವ್ರು ಸ್ವಲ್ಪ ಸಮಾಧಾನ ಮಾಡ್ತಿದ್ರು. ಬರೋವರೆಗೂ ಹತ್ತಿದ್ದೀನಿ ಹತ್ತಿದ್ದೀನಿ ನನ್ಗೆ ಹಿಂಗೆ ಅನ್ಬಿಟ್ಟು, ಅದು ಹುಡುಗಿರ್ ಮುಂದೆಲ್ಲ ಅಂದ್ಬಿಟ್ರಲ್ಲ, ಅಯ್ಯಯ್ಯೋ. ನನ್ನ ಜೀವನ ಇಲ್ಲ, ಇದ್ರ ಮೇಲೆ ಬದುಕಿರಬಾರ್ದು, ಹೆಂಗೂ ಸತ್ತಾನೆ ಅನ್ಕೊಂಡ್ಬಿಟ್ಟಾರೆ ಹೋಗ್ತಾ. ಅಂದ್ರೆ ಆ ಸಮಯ ನಾನು ಅಂದ್ಕೊಂಡೆ ಅವಮಾನ ಇದು ಹುಡುಗಿರ್ ಮುಂದೆ. ನಾವು ಬೇರೆ ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಬಸ್ಸಲ್ಲಿ ಹೆವಿ ಬಿಲ್ಡಪ್ ಮೇಂಟೈನ್ ಮಾಡಿದ್ವಿ, ಇಲ್ಲಿ ಬಂದು ಎಲ್ಲ ಕಳೆದ್ಬಿಟ್ರು. ಅದಾದಮೇಲೆ ಅಫ್ಕೋರ್ಸ್ ಅವರ ಕಾಳಜಿ ನನಗೆ ಈಗ ಅರ್ಥವಾಗುತ್ತೆ. ಆವಾಗಂತೂ ನಾನು ಕೃಷ್ಣ ಅವ್ರಿಗೆಲ್ಲ ಒಳ್ಳೇದು ಮಾಡಲಿ. ನನ್ನ ಹಾರೈಕೆ ಇದೆ, ಈ ಶಾಲೆಯಿಂದ ಬಂದ ಎಲ್ಲ ಮಕ್ಕಳು ಕೂಡ ಸ್ವಯಂ ಸಮಾಜಕ್ಕೊಂದು ಮುತ್ತಾಗಬೇಕು. ಹತ್ತಿರ ಅವ್ರು ಹೇಳ್ತಾ ಇದ್ರು ಗುರುಗಳು, ನಾನು ಆರಂಭದಲ್ಲಿ ಬಂದಾಗ, ಶ್ರೀನಿವಾಸ್ ನೀವಿದ್ದಾಗ, ನಾನಿದ್ದಾಗ ನನ್ನ ತರಗತಿಯಲ್ಲೇ 120 ಜನ, ಒಂದೇ ಕ್ಲಾಸ್ ಫಸ್ಟ್ PUCಲಿ 120 ಜನ ಇರ್ತಿದ್ದು. ಇಲ್ಲೊಂದು ಟೇಬಲ್ ಹೆಣ್ಮಕ್ಳು, ಇಲ್ಲೊಂದು ಟೇಬಲ್ ಹೆಣ್ಮಕ್ಳು, ಇಲ್ಲೊಂದು ಟೇಬಲ್, ಅಂದರೆ ಇದು ಇವಾಗ ಇನ್ನೂ ಕಟ್ಟಿರಲಿಲ್ಲ, ಅದು ಹಳೆಯ ರೀತಿಯಲ್ಲ. ಅದು ನನ್ನ ತರಗತಿಯಲ್ಲಿ 120 ಜನ ಇರ್ತಿದ್ರು, ಈ ಒಟ್ಟು 100 ಜನ ಇಲ್ಲ.
ಬಹಳ ಬೇಸರ ಅನಿಸುತ್ತೆ. ನೀವೇನು ಮಾಡಬೇಕು? ನಿಮ್ಮ ಶಾಲೆಯನ್ನು ನೀವೇ ಪ್ರಮೋಟ್ ಮಾಡಬೇಕು. ನಿಮ್ಮೂರಿನ ಹೈಸ್ಕೂಲ್ ಅಥವಾ ನಿಮ್ಮೂರಿನ ಶಾಲೆಗಳಿಗೆ ನೀವು ಈಗಲೇ ಒಂದು ಪಾಸಿಟಿವ್ ವೈಬ್ರೇಷನ್ ಮೂಡಿಸ್ಬೇಕು. ನಮ್ಗೆ ಹಿಂಗೆ ಶಾಲೆಯಲ್ಲಿ ಹಿಂಗೆ ಕಲಿಸ್ತಾರೆ, ನಮ್ಮ ಶಾಲೆಯಲ್ಲಿ ಹೀಗೆ ಮಾಡ್ತಾರೆ, ಹಾಗೆ ಮಾಡ್ತಾರೆ, ಆ ಮಕ್ಕಳಿಗೆ ಟೆಂಪ್ಟ್ ಮಾಡಬೇಕು. ಯಾಕೆ ಬಂದು ಸೇರಬೇಕು ಅನ್ನೋದಕ್ಕೆ ನೀವು ಒಂದಷ್ಟು ಕಾರಣಗಳು ಕೊಡಬೇಕು ಅಲ್ವಾ? ಪಾಪ ಅವ್ರ ಅಣ್ಣ ಹೇಳಿದ್ರಂತೆ ಓದಿದೀಯ ಆ ಕಾಲೇಜ್ಗೆ ಅಂತ, ಹಂಗೆ ಹೇಳ್ಬಾರ್ದು. ನೀವು ನಿಮ್ಮ ಕಾಲೇಜ್ ಬಗ್ಗೆ ನೀವು ಪ್ರಮೋಟ್ ಮಾಡಬೇಕು. ಹಾಗಾಗಿ ಇಲ್ಲಿನ ಸ್ಟ್ರೆಂತ್ ಮುಂದಿನ ಬಾರಿ ಹೆಚ್ಚಾಗಬೇಕು ಅಂದರೆ ಈ ಬಾರಿ ಫಸ್ಟ್ PUC second PUCಲಿರೋ ನೀವು ಅದರ ಜವಾಬ್ದಾರಿಯನ್ನು ತಗೊಳ್ಬೇಕು. ಹಾಗಾಗಿ ಶಿಕ್ಷಣ ಸಂಸ್ಥೆ ಅಥವಾ ಶಿಕ್ಷಣದ ಮಹತ್ವವನ್ನು ಈ ಕಟ್ಟಡಗಳು ನಿರ್ಧಾರ ಮಾಡಲ್ಲ, ಆ ಕಟ್ಟಡದ ಒಳಗಡೆ ಪಾಠ ಮಾಡುವ ಶಿಕ್ಷಕರು ಅದರ ಮಹತ್ವವನ್ನು ನಿರ್ಧಾರ ಮಾಡುವ. ಹಾಗಾಗಿ ಈ ದಿನ ಮೊದಲ ಪ್ರಥಮ PUCಗೆ ಬಂದಿರತಕ್ಕಂಥ ನೀವೆಲ್ಲರದು ಒಂದು ಹೊಸ ಬದುಕು, ಹೊಸ ಒಂದು ಅವಕಾಶ. ಸೊ ಈ ಬದುಕನ್ನು ಎಂಜಾಯ್ ಮಾಡಿ, ಅಂದರೆ ಜರ್ನಿ ಚೆನ್ನಾಗಿರಲಿ, ಜೊತೆಗೆ ನೀವು ಓದ್ಲಿಕ್ಕೆ ಬಂದಿದ್ದೀರಿ, ಎಂಜಾಯ್ ಮಾಡಿ, ಖುಷಿ ಪಡಿ, ಹಾಡು ಹೇಳಿ, ಒಳ್ಳೆ ಸ್ನೇಹಿತರನ್ನ ಸಂಪಾದನೆ ಮಾಡಿ. ಏನೋ ಕೆಟ್ಟದ್ದು ಕಾಣ್ತಾ, ನಿಮ್ಮ ಸ್ನೇಹಿತರ ಯಾವುದೋ ಒಂದು ಕೆಟ್ಟ ಗುಣ ಕಾಣ್ತಾ ಅದನ್ನು ಅವ್ರಿಗೆ ಹೇಳಿ, ಊರು ತುಂಬ ಹೇಳಂಗಿಲ್ಲ. ಇದೆಲ್ಲ ಉಲ್ಟಾ. ದೊಡ್ಡವ್ರು ಹೇಳ್ತಾರೆ ನಮಗೆ, ಅಪ್ಪ ಯಾರ್ದಾದ್ರೂ ಕೆಟ್ಟ ಗುಣ ಕಂಡ್ರೆ ಅವನ ಹತ್ರ ಹೋಗು, ಹೇ ಇದನ್ನು ಮಾಡ್ತಿದೀಯನೋ ತಪ್ಪು ಕಣೋ ಅಂತ ಅವನಿಗೆ ಹೇಳು, ಊರವ್ರಿಗೆಲ್ಲ ಹೇಳ್ಕೊಂಬರ್ಬೇಡ. ಒಂದು ವೇಳೆ ಯಾರ್ದೋ ಒಳ್ಳೆ ಗುಣ ಕಾಣ್ತಾ ಊರವ್ರಿಗೆಲ್ಲ ಹೇಳು, ಹೇ ಇವನು ಎಂಥ ಒಳ್ಳೆ ಕೆಲಸ ಮಾಡಿದನ್ ಗೊತ್ತಾ ಅಂತ. ಅಂದರೆ ಒಳ್ಳೆ ಗುಣವನ್ನು, ಅಂದರೆ ಈಗ ನಾನೇನೋ ಒಳ್ಳೆ ಕೆಲಸ ಮಾಡಿದೆ, ನೀವು ನನ್ನ ಸ್ನೇಹಿತರು, ಇದ್ರ ಬಗ್ಗೆ ನೀವು ಊರಲ್ಲೆಲ್ಲ ಹೇಳ್ಕೊಂಡು ಬನ್ನಿ, ಹೇ ಶ್ರೀನಿವಾಸ್ ಏನು ಕೆಲಸ ಮಾಡಿದನ್ ಗೊತ್ತಾ, ಹೇ ಅದ್ಭುತನಪ್ಪ. ಕೆಟ್ಟದ್ದು ಕಾಣ್ತಾ ನನ್ನ ತಲೆ ಬಂದು ಹೇಳಿ ನೀವು. ಇಲ್ಲೆಲ್ಲ ಉಲ್ಟಾ, ನನ್ನ ಕೆಟ್ಟ ಕೆಲಸ ಊರಲ್ಲಿ ಬ್ಯಾನರ್ ಹಾಕ್ಸೋದೊಂದು ಬಾಕಿ, ಆದರೆ ಒಳ್ಳೆ ಗುಣವನ್ನು ಯಾರ ಹತ್ರನೂ ಹೇಳಲ್ಲ, ಓಲಿ ನನ್ನ ಹತ್ರನೂ ಹೇಳಲ್ಲ. ಹಾಗಾಗಿ ಈ ಸದ್ಗುಣಗಳನ್ನು ನೀವು ಬೆಳೆಸ್ಕೊಳ್ಬೇಕು. ಅರ್ಥಾತ್ ಜೀವನ ನನ್ನ ಪ್ರಕಾರ ನನ್ನ ಆಶ್ರಮದ ಒಂದು ಟ್ಯಾಗ್ಲೈನ್ ಇದೆ, ಧ್ಯಾನ, ಜ್ಞಾನ, ಮೌನ. ಧ್ಯಾನ ಅಂದರೆ ಸುಮ್ಮನೆ ಬೆಳಿಗ್ಗೆ ಹೊತ್ತು ನಾವು ಸ್ಪಿರಿಚುವಲ್ ಪ್ರಾಕ್ಟೀಸ್ ಏನು ಮಾಡ್ತೀವಿ ಅದು ಮಾತ್ರ ಧ್ಯಾನವಲ್ಲ. ನೀವು ಮನೆಯಲ್ಲಿ ಒಂದು ಪಾತ್ರೆ ತೊಳಿಬೇಕಾದರೂ ಆ ಪಾತ್ರೆಯನ್ನು ಮಾತ್ರ ಬಹಳ ಆನಂದಿಸಿ ತೊಳೆಯೋದಾದರೆ ಅದು ಧ್ಯಾನವೇ. ಅಲ್ಲಿ ಸೀರಿಯಲ್ ಓಡ್ತಾ ಇರುತ್ತೆ, ಅಯ್ಯೋ ಅಲ್ಲಿ ಆಸೆ ಸೀರಿಯಲಲ್ಲಿ ಯಾರು ಯಾರು ಹೊಡೆದ್ರು, ಅಥವಾ ಇಲ್ಲಿ ಯಾವುದೋ ಸೀರಿಯಲಲ್ಲಿ ಯಾರು ಯಾರು ಹೊಡೆದ್ರು ಕೇಳಂಗಿಲ್ಲ. ಒಂದು ಕೆಲಸವನ್ನು ತದೇಕ ಚಿತ್ತದಿಂದ, ನಾವೆಲ್ಲ ನೋಡಿದೀವಲ್ಲ ನಮ್ಮ ಸಿನಿಮಾಗಳಲ್ಲಿ ಒಬ್ಬ ರಾಕ್ಷಸ ಅಥವಾ ಭಕ್ತ ಪ್ರಹ್ಲಾದ ಸಿನಿಮಾ ನೋಡಿದಿರಲ್ಲ, ಅದರಲ್ಲಿ ಹಿರಣ್ಯಕಶಿಪು ತಪಸ್ಸಿ ಕೂತ್ಕೊಳ್ತಾನೆ, ನಾನು ಅಮರನಾಗಬೇಕು, ನನಗೆ ಸಾವೇ ಇರಬಾರ್ದು ಅಂತ ವರವನ್ನು ಪಡ್ಕೊಳ್ಬೇಕು ಅಂತ ಬ್ರಹ್ಮನ ಕುರಿತು ತಪಸ್ಸು ಮಾಡಲಿಕ್ಕೆ ಕೂತಾಗ ಅವನ ತಪಸ್ಸನ್ನು ಕೆಡಿಸ್ಲಿಕ್ಕೆ ಯಾರ್ಯಾರು ಬರ್ತಾರೆ? ರಂಬೆ, ಊರ್ವಶಿ, ಎಂತೆಂಥ ಹುಡುಗಿರು ಬರ್ತಾರಪ್ಪ.
ಅವನು ಎದ್ದೇಳದ, ಯಾಕೆ? ನಾನಿದು ಪಡೆದೇ ಪಡಿತೀನಿ ಅನ್ನೋ ಹಠ ಅವನಿಗಿತ್ತು. ನಿಮಗೂ ಹಂಗೆ ಇರಬೇಕು. ನಾನು ಡಿಸ್ಟಿಂಕ್ಷನ್ ಬರ್ತೀನಿ, ಅಥವಾ ನನ್ನ ತಂದೆ ತಾಯಿಗೆ ನಾನು ಇನ್ನೆರಡು ವರ್ಷ ಕಳೆಯೋದ್ರಲ್ಲಿ ನಾನಿಷ್ಟು ಅವರನ್ನು ಪ್ರೌಡ್ ಮಾಡ್ತೀನಿ. ಹಿರಣ್ಯಕಶಿಪುವಿಗೆ ಹೇಗೆ ಒಂದು ಛಲ ಇತ್ತೋ ಹಾಗೆ ಆ ರಾಕ್ಷಸನಿಗೂ ಒಂದು ಏಕಾಗ್ರತೆ ಇತ್ತು ಅನ್ನೋದಾದರೆ, ನಾವು ಮನುಷ್ಯರು, ನಾವು ದೈವಾಂಶ ಸಂಭೂತರು, ನಮಗೆಷ್ಟು ಧೈರ್ಯ ಇರಬೇಕು, ನಮಗೆಷ್ಟು ಛಲ ಇರಬೇಕಲ್ಲ. ನೀವು ಕೂಡ ನಿಮ್ಮ ಮುಂದೆ ಯಾವುದೋ ಸುಂದರವಾದ ಹುಡುಗಿ ಬಂದರೆ ಬ್ಯಾಗ್ನೂ ಎಸ್ಬಿಟ್ಟು ಹೋಗಂಗಿಲ್ಲ. ಹಿರಣ್ಯಕಶಿಪು ನೆನೆಸ್ಕೊಳ್ಳಿ. ನೀವು ಅಷ್ಟೇ, ಯಾವುದೋ ಒಂದು ಅದ್ಭುತವಾದ ಏನೋ ಕಾಣ್ತು ಅಂತ ನೀವು ಹೋಗಂಗಿಲ್ಲ. ನಿಮ್ಮ ಗುರಿ ಏನಿದೆ ಅದನ್ನು ನೀವು, ಯಾಕಂದರೆ ಈ ಸುಂದರವಾದ ವಿಚಾರಗಳಿದ್ದಾವಲ್ಲ, ನಿಮ್ಮನ್ನು ಸ್ವಲ್ಪ ಆ ಕಡೆ ಈ ಕಡೆ ಓಡಿಸ್ಲಿಕ್ಕೆ, ನಿಮ್ಮನ್ನು ಚಂಚಲ ಮಾಡಲಿಕ್ಕೆ ಬರ್ತವೆ. ಹಿರಣ್ಯಕಶಿಪುವಿನ ಮುಂದೆ ಹುಡುಗಿರು ಬಿಡ್ಲಿಕ್ಕೆ ಅಂತ ಸುಮ್ಮನೆ ಬಂದಿದ್ನಾ? ಅವನ ಮನಸ್ಸು ಕೆಡಿಸ್ಬೇಕು. ರಾಕ್ಷಸ ಒಬ್ಬ ನನಗೆ ಸಾವೇ ಇಲ್ಲ ಅಂತ ತಪಸ್ಸು ಮಾಡಿದಾಗ ಬ್ರಹ್ಮ, ಓ ಕಣಪ್ಪ ನಿನಗೆ ಸಾವಿಲ್ಲ ಅಂತ ವರ ಕೊಟ್ಬಿಟ್ರೆ ಜನಗಳ ಕತೆ ಏನಾಗಬೇಕು? ಮೊದಲೇ ರಾಕ್ಷಸ, ಆ ರಾಕ್ಷಸ ಈ ತಪಸ್ಸಲ್ಲಿ ಗೆಲ್ಲಬಾರ್ದು ಅನ್ನೋ ಕಾರಣಕ್ಕೆ, ಹೇಗಾದರೂ ಅವನ ತಪಸ್ಸನ್ನು ಭಂಗ ಮಾಡಬೇಕು ಅನ್ನೋ ಕಾರಣಕ್ಕೆ ಈ ರಂಬೆ ಊರ್ವಶಿ ಅನ್ನೋ ಮೋಹಕ ವಿಚಾರಗಳನ್ನು ಅವರು ಮುಂದೆ ಬಿಡ್ತಾ ಇದ್ರು. ನಿಮ್ಮ ಮುಂದೆಯೂ ರಂಬೆ ಊರ್ವಶಿಗಳು ಬರ್ತಾರೆ. ಅರ್ಥಾತ್ ಅದೊಂದು ಸೂಚಕ ಅಷ್ಟೇ, ಹುಡುಗಿರೇ ಬರ್ತಾರೆ ಅಂತ ಇಲ್ಲ ಅಲ್ವಾ? ನಿಮ್ಮ ಮುಂದೆ ಯಾರೋ ಸ್ನೇಹಿತ, ಏ ಬಾರೋ ಇವತ್ತು ಕುಡಿಯೋಕೆ ಹೋಗೋಣ, ಏ ಬಾರೋ ಇವತ್ತು ಬಂಕ್ ಹಾಕಿ ಸಿನಿಮಾ ಹೋಗೋಣ, ಹಿಂಗೇನೋ ಅನ್ಬೋದು. ನಿಮಗೆ ಅವರೇ ರಂಬೆ ಊರ್ವಶಿ. ಏ ಇಲ್ಲಪ್ಪ, ನಾನು ತಪಸ್ಸಿಗೆ ಕೂತಿದ್ದೀನಿ, ನಾನು ಇದಕ್ಕೆ ಬಂದಿದ್ದೀನಿ, ಅದನ್ನು ಬಿಟ್ಟು ನಾನು ಬೇರೇನೂ ಮಾಡಲ್ಲ ಅನ್ನೋ ರೀತಿಯಲ್ಲಿ ನಿಮ್ಮ ಸಂಕಲ್ಪ ಇರಬೇಕು. ಭಗವಂತನನ್ನು ನಂಬಿ ನಿಮ್ಮ ತಂದೆ ತಾಯಿಯನ್ನು ಮನೆಯಿಂದ ಬರಬೇಕಾದ್ರೆ ಅವ್ರ ಕಾಲಿಗೆ ಬೀಳದೆ ಹೋದರೂ ಪರವಾಗಿಲ್ಲ, ಮನಸ್ಸಲ್ಲಿ ನಮಿಸಿ. ಯಾವಾಗ ಯಾರ ಜೀವನ ಅಂತ್ಯವಾಗುತ್ತೋ ಗೊತ್ತಿಲ್ಲ. ನಿಮ್ಮ ತಂದೆ ತಾಯಿನ ಕಾಲೇಜಿಗೆ ಬರ್ತೀರಿ, ಮರಳಿ ಹೋಗೋಷ್ಟರಲ್ಲಿ ಏನಾಗಿರುತ್ತೋ ಗೊತ್ತಿಲ್ಲ. ಅದೃಷ್ಟವಶಾತ್ ಎಲ್ಲ ಒಳ್ಳೆಯದೇ ಇರಲಿ. ನಿಮ್ಮ ತಂದೆ ತಾಯಿಯನ್ನು ಮನೆಯಲ್ಲಿ, ಗುರುಗಳನ್ನು ಶಾಲೆಯಲ್ಲಿ ಅಥವಾ ಕಾಲೇಜಿನಲ್ಲಿ ಮನಸಾರೆ ನಮಿಸಬೇಕು. ಅವರು ಪ್ರತ್ಯಕ್ಷವಾಗಿದ್ದಾಗಲೂ ಇಲ್ಲದಾಗಲೂ ಅವ್ರ ಬಗ್ಗೆ ಒಂದೇ ಗೌರವ ಇರಬೇಕು. ಇಷ್ಟು ವಿಚಾರವನ್ನು ತಲೆಯಲ್ಲಿ ಇಟ್ಕೊಳ್ಳಿ. ನಮಗಿಂತ ನಾವೇನೂ ಅಲ್ಲ. ನನ್ನ ಪ್ರಕಾರ ಅವರು ಅತಿಶಯೋಕ್ತಿ ನನ್ನ ಬಗ್ಗೆ ಹೇಳಿದ್ದು. ಆದರೆ ನಾನು ಇನ್ನೂ ಏನೋ ದಾರಿಲಿ ಹೋಗ್ತಾ ಇರೋನು. ಆದರೆ ನನಗಿರೋ ಸ್ನೇಹಿತರೆಲ್ಲ ಎಂಥವ್ರು ಅಂದರೆ ನನ್ನ ವಯಸ್ಸಿನವ್ರು ಒಬ್ಬರೂ ಇಲ್ಲ. ನಾನು ಈ ಸಮಾಜದಲ್ಲಿ ನೀವು ಯಾರನ್ನ ದೊಡ್ಡ ವ್ಯಕ್ತಿಗಳು ಅಂತೀರ, ನಾನು ಬೆಳಗಿದ್ರೆ ಅವ್ರ ಜೊತೆ ಮಾತಾಡ್ತೀನಿ. ನಿಮ್ಮ ಸಹವಾಸಗಳು ಎಂಥವು ಅನ್ನೋದು ನಿಮ್ಮ ವ್ಯಕ್ತಿತ್ವವನ್ನು ನಿರ್ಧಾರ ಮಾಡುತ್ತೆ. ಅರ್ಥಾತ್ ನಿಮಗಿಂತ ಚಿಕ್ಕನವರನ್ನು ಮಾತಾಡಿಸಬೇಡಿ ಅಂತ ಅಲ್ಲ. ಒಂದು ವೇಳೆ ಅವ್ರಿಗೇನೋ ಕೆಟ್ಟದ್ದು ಮಾತಾಡಿದ್ರೆ, ಅಪ್ರಬುದ್ಧವಾದದ್ದು ಮಾತಾಡಿದ್ರೆ, ಅದನ್ನು ನೀವು ತಲೆಗೆ ತೆಗೆದುಕೊಳ್ಳದಿರುವಷ್ಟು ಫಿಲ್ಟ್ರು ನಿಮ್ಮಲ್ಲಿಲ್ಲ ಅಂದರೆ, ಯಾರು ಹೇಳಿದ್ನೆಲ್ಲ ನೀವು ತಗೊಳ್ತೀರಾ ಅಂದರೆ ಕಂಟ್ರೋಲ್ ನಿಮಗಿರ್ಬೇಕು ಅಲ್ವಾ? ಸೊ ನೀವೊಂದು ಜಾತ್ರೆಯಲ್ಲಿದ್ದರು, ನೀವೊಬ್ಬ ಕೆಟ್ಟ ವ್ಯಕ್ತಿ ಜೊತೆ ಇದ್ದರೂ ಕೂಡ ಅವನು ಹೇಳೋ ಯಾವುದನ್ನು ತಗೊಳ್ಬೇಕು ಯಾವುದನ್ನು ತಗೊಳ್ಬಾರ್ದು ಅನ್ನೋ ಆ ಶ್ರದ್ಧೆ ಅಥವಾ ಆ ಗುಣ ನಿಮಗಿರಬೇಕು. ನಿಮ್ಮ ತಂದೆ ತಾಯಿ ಬಡವರು ಶ್ರೀಮಂತರು ಗೊತ್ತಿಲ್ಲ, ಆದರೆ ನಿಮ್ಮೆಲ್ಲರಿಗೂ ಒಳ್ಳೆ ಬಟ್ಟೆ, ಅಷ್ಟೋ ಇಷ್ಟೋ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿದ್ದಾರೆ. ಸೊ ಈಗಿರುವ ಪರಿಸ್ಥಿತಿಯಿಂದ ಇನ್ನೂ ಎತ್ತರಕ್ಕೆ ನನ್ನ ತಂದೆ ತಾಯಿ ಸಾಯುವಷ್ಟರಲ್ಲಿ ಅವರನ್ನು ರಾಣಿ ರಾಜನ್ ಥರ ಬದುಕಿ ಕಳಿಸ್ತೀನಿ ಅಂತ ಹಠ ತೊಡಿ. ಒಳ್ಳೆಯದಾಗಲಿ, ನಿಮ್ಮ ಜೀವನವನ್ನು ಭಗವಂತ ಚೆನ್ನಾಗಿಡಲಿ. ನಿಮ್ಮ ಗುರುಗಳು ಸ್ವಯಂ ದೇವರ ಸ್ವರೂಪಗಳಾಗಿದ್ದಾರೆ, ಅವರಿಗೆ ಸದಾ ವಂದಿಸೋದನ್ನು ಮರಿಬೇಡಿ. ಹಾಗೂ ನೀವೆಲ್ಲರೂ ಸ್ವಯಂ ದೇವರ ಮಕ್ಕಳಿದ್ದೀರಿ. ನಾನು ನನ್ನ ಜೀವನದಲ್ಲಿ ಈವರೆಗೂ ಕಂಡುಕೊಂಡ ಬಹಳ ದೊಡ್ಡ ಸತ್ಯ ವಿನಯತೆ. ನೀವೆಷ್ಟೇ ದೊಡ್ಡ ವ್ಯಕ್ತಿಗಳಾಗಿ ನೀವೆಲ್ಲರಿಗೂ ಕೈ ಮುಗಿದು ನಮಸ್ಕಾರ ಮಾಡುವಷ್ಟು ಶ್ರದ್ಧೆ ಅಥವಾ ವಿನಯತೆ, ಈ ವ್ಯಕ್ತಿತ್ವವಂತೂ ನಿಮ್ಮನ್ನು ಕಾಪಾಡುತ್ತೆ ಅಲ್ವೇ? ಹಾಗಾಗಿ ಪರಿಪಕ್ವವಾದ ವ್ಯಕ್ತಿತ್ವ. ನೀವೊಂದು ಹಣ್ಣಿನ ಮರದಲ್ಲಿ, ಒಂದು ಮರದಲ್ಲಿ ಒಂದು ಸೀಬೆ ಹಣ್ಣು ಅಂದ್ಕೊಳ್ಳಿ ಅಥವಾ ಒಂದು ಮಾವಿನ ಹಣ್ಣು, ಆಗಿನ್ನು ಚಿಗುರಿ ಕಾಯಾಗಿದೆ, ಅದು ಸೆಟೆದ್ಕೊಂಡು ನಿಂತಿರುತ್ತೆ, ಭೂಮಿ ಕಡೆ ಬಾಗೋದೇ ಇಲ್ಲ. ಅದೇ ಹಣ್ಣಾದ ಮೇಲೆ ಅದು ನಿಧಾನಕ್ಕೆ ತೂಕ ಭಾರ ಜಾಸ್ತಿಯಾಗಿ ಭೂಮಿ ಕಡೆ ತಿರುಗುತ್ತೆ. ಅಂದರೆ ಪಕ್ವತೆಯಾದ ಹಣ್ಣುಗಳು ಯಾವಾಗಲೂ ಭೂಮಿ ಕಡೆ ಬಾಗ್ತವೆ. ಅರ್ಧಂಬರ್ಧ ಓದ್ಕೊಂಡಿರೋರು, ಅರ್ಧಂಬರ್ಧ ಅಹಂಕಾರ ಇರೋರು ಅಥವಾ ಅರ್ಧಂಬರ್ಧ ವ್ಯಕ್ತಿತ್ವಗಳು ಮಾತ್ರ ಸೆಟೆದ್ಕೊಂಡು ನಿಂತಿರ್ತವೆ. ನಾನು ದೊಡ್ಡವನು ಅಥವಾ ನಾನು ಹೆಚ್ಚು, ಯಾರೂ ಹೆಚ್ಚಲ್ಲ ಅಲ್ವಾ? ಭಗವಂತನೇ ದೊಡ್ಡವನು, ಅವನ ಮಕ್ಕಳಾದ ನಾವೆಲ್ಲ ಅವನ ದಾರಿಯಲ್ಲಿ ಹೋಗಬೇಕು. ನಿಮ್ಮೆಲ್ಲರಿಗೂ ಶುಭವಾಗಲಿ. ಇಷ್ಟೊತ್ತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಅಥವಾ ಈ ವೇದಿಕೆಯಲ್ಲಿ ನನಗೆ ಅವಕಾಶ ಕೊಟ್ಟಂಥ ನಿಮ್ಮೆಲ್ಲರಿಗೂ ವಂದಿಸುತ್ತಾ, ಭಗವಂತ ವಾಸುದೇವ ಕೃಷ್ಣನಲ್ಲಿ ನಿಮ್ಮ ಆರೋಗ್ಯ ಹಾಗೂ ನಿಮ್ಮ ಭವಿಷ್ಯದ ಉಜ್ವಲತೆಗಾಗಿ ನನ್ನ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೂ ಶುಭವಾಗಲಿ. ಹರೇ ಕೃಷ್ಣ.